ಗೆಳೆಯರೆ, ನಮ್ಮ ಕರ್ನಾಟಕದಲ್ಲಿ ನಿಮಗೂ ಸಹಿತ ಉದ್ಯೋಗಾವಕಾಶ, ಸರ್ಕಾರಿ ಕೆಲಸ ಸಿಗಲಿದೆ ಫ್ರೆಂಡ್ಸ್. ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಾವು ಡೀಟೇಲ್ ಅನ್ನು ತಿಳಿದುಕೊಳ್ಳೋಣ, ಕೊನೆಯ ದಿನಾಂಕ ಸಹಿತ ತಿಳಿದುಕೊಳ್ಳೋಣ. ಅದೇ ರೀತಿ ಫ್ರೆಂಡ್ಸ್, ಯಾವ ರೀತಿ ನೀವು ಈ ಜಾಬ್ಗೆ Apply ಮಾಡಬಹುದು ಎಂದು ಲೈವ್ ಆಗಿ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಹಲವಾರು ರಿಕ್ವೆಸ್ಟ್ ಬಂದಿತ್ತು ಲೈವ್ ಆಗಿ Apply ಮಾಡೋದು ತೋರಿಸಂತ, ಅದು ಸಹಿತ ತೋರಿಸ್ತೇವೆ. ವಿಡಿಯೋ ಸ್ಟಾರ್ಟ್ ಮಾಡೋ ಮೊದಲು ವಿಡಿಯೋಗಳ ಕಾಣೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಆಲ್ ಎಂದು ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಇಂಥ ಹೆಚ್ಚಿನ ವಿಡಿಯೋಗಳು ಉಚಿತವಾಗಿ ಡೈಲಿ ಸಿಗ್ತಾ ಇರುತ್ತೆ. ಅದೇ ರೀತಿ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ವಾಟ್ಸಪ್, ಫೇಸ್ಬುಕ್ನಲ್ಲಿ ತಪ್ಪದೇ ಶೇರ್ ಮಾಡಿ. ಗೆಳೆಯರೆ, ಈ ಒಂದು ನೌಕರಿ ಎಂದು ನೋಡಿ, ಡಬ್ಲ್ಯೂ ಸಿ ಡಿ ಅಂದ್ರೆ ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಅಂತ ಹೇಳಿ ಈ ಒಂದು ನೌಕರಿ ಆಗಿದೆ ಫ್ರೆಂಡ್ಸ್. ಇದೊಂದು ಸರ್ಕಾರಿ ಕೆಲಸವಾಗಿದೆ. ಅಂಗನವಾಡಿಯಲ್ಲಿ ನಿಮಗೂ ಸಹಿತ ಉದ್ಯೋಗಾವಕಾಶವಿದೆ. ಹೌದು, ಸರ್ಕಾರಿ ಕೆಲಸ. ಇದರಲ್ಲಿ ಒಟ್ಟು ಎರಡ್ ನೂರ ಅರವತ್ನಾಲ್ಕು ಹುದ್ದೆಗಳು ಖಾಲಿ ಇದ್ದಾವೆ. ಇದರಲ್ಲಿ ಕರ್ನಾಟಕದಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ. ಐದರಿಂದ ಆರು ಊರುಗಳನ್ನ ಹೇಳಿದ್ದಾರೆ ಫ್ರೆಂಡ್ಸ್. ಅವು ಯಾವ ಅಂತ ಸಹಿತ ನಿಮ್ಗೆ ತಿಳಿಸ್ತೇನೆ. ಹಾಗೂ ಇದೊಂದು ಯಾವ ರೀತಿ ಅಂದ್ರೆ ಎರಡು ರೀತಿ ಪೋಸ್ಟ್ ಇದೆ. ಒಂದು ಅಂಗನವಾಡಿ ವರ್ಕರ್, ಇನ್ನೊಂದು ಅಂಗನವಾಡಿ ಹೆಲ್ಪರ್ ಅಂತ ಹೇಳಿ. ನಂತರ ಫ್ರೆಂಡ್ಸ್, ನೀವು ಕೇವಲ ಏಟ್ತ್ ಅಥವಾ ಟೆಂತ್ ಪಾಸ್ ಆಗಿದ್ದು ಸಹಿತ ಈ ಒಂದು ಜಾಬ್ ಅನ್ನ ಸರಳವಾಗಿ Apply ಮಾಡಬಹುದು. ನಿಮ್ಮ ವಯಸ್ಸು ಹದಿನೆಂಟು ವಯಸ್ಸಕ್ಕಿಂತ ಮೇಲ್ಪಟ್ಟಾಗಿರ್ಬೇಕು ಹಾಗೂ ಮೂವತ್ತೈದು ವಯಸ್ಸಕ್ಕಿಂತ ಒಳಗಡೆನೆ ಆಗಿರ್ಬೇಕು. ಇದ್ರಲ್ಲಿ ನಿಮ್ಗೆ ಒಂದು ರಿಟರ್ನ್ ಎಕ್ಸಾಮ್ ಇರುತ್ತೆ, ನಂತರ ಒಂದು ಸಣ್ಣ ಇಂಟರ್ವ್ಯೂ ಇರುತ್ತೆ. ಎರಡರಲ್ಲಿ ನೀವು ಪಾಸ್ ಆದ್ರೆ ನಿಮಗೂ ಸಹಿತ ಈ ಒಂದು ಜಾಬ್ ಸಿಗಲಿದೆ. ಇದರ Apply ಮಾಡೋಕೆ ಕೊನೆಯ ದಿನಾಂಕ ಇದೇ ಡಿಸೆಂಬರ್ ಇಪ್ಪತ್ತೊಂದರಂದು ಕೊನೆಯ ದಿನಾಂಕವಿದೆ ಫ್ರೆಂಡ್ಸ್. ಇದು ಡಿಸೆಂಬರ್ ಇಪ್ಪತ್ತೆಂಟರವರೆಗೂ ಸಹಿತ ಎಕ್ಸ್ಟೆಂಡ್ ಮಾಡ್ತೇವೆ ಎಂದು ಹೇಳಿದ್ದಾರೆ ಫ್ರೆಂಡ್ಸ್. ಅದು ಸಹಿತ ನಾವು ವೇಟ್ ಮಾಡಿ ನೋಡೋಣ. ಇವರ ಅಫಿಷಿಯಲ್ ವೆಬ್ಸೈಟ್ ನಲ್ಲಿ ಅದು ಸಹಿತ ಅನೌನ್ಸ್ ಮಾಡ್ತಾರೆ. ಗೆಳೆಯರೆ, ಈಗ Apply ಮಾಡೋದು ಹೇಗಂದ್ರೆ ನಿಮ್ಗೆ ಒಂದು ವೆಬ್ಸೈಟ್ ನ ಲಿಂಕ್ ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರ್ತೇನೆ. ಆ ಒಂದು ಲಿಂಕ್ ಅನ್ನು ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ನಿಮ್ಗೆ ವೆಬ್ಸೈಟ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇದರಲ್ಲಿ ಕಂಪ್ಲೀಟ್ ಆಗಿ ಜಾಬ್ ನ ಡೀಟೇಲ್ಸ್ ಅನ್ನ ಕೊಟ್ಟಿರ್ತಾರೆ. ನಂತರ ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ಒಂದು ನೋಟಿಫಿಕೇಶನ್ ಲಿಂಕ್ ಅಂತ ಇರುತ್ತೆ. ಜಾಬ್ ನ ಬಗ್ಗೆ ಕನ್ನಡದಲ್ಲಿ ಕಂಪ್ಲೀಟ್ ಆಗಿ ಬರ್ದಿದ್ದಿರುತ್ತೆ. ಅದರ ಕೆಳಗಡೆ ಫ್ರೆಂಡ್ಸ್ ಇಲ್ಲಿ ನಿಮ್ಗೆ Apply ಲಿಂಕ್ ಅಂತ ಇರುತ್ತೆ, ಒಂದು ಅಪ್ಲಿಕೇಶನ್ ಲಿಂಕ್. ನಂತರ ಇಲ್ಲಿ ನೋಡಿ ಫ್ರೆಂಡ್ಸ್, ಐದು ಊರುಗಳಲ್ಲಿ ಈ ಒಂದು ಹುದ್ದೆಗಳು ಇದ್ದಾವೆ ಫ್ರೆಂಡ್ಸ್. ಹೌದು, ಒಟ್ಟು ಐದು ಊರುಗಳಲ್ಲಿ ಇದ್ದಾವೆ. ಇದ್ರಲ್ಲಿ ನಿಮ್ಗೆ ಯಾವ ಊರು ಬೇಕಂತ ಹೇಳಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ನಿಮ್ಗೆ ವರ್ಕರ್ ಕೆಲಸ ಬೇಕಾ ಅಥವಾ ಹೆಲ್ಪರ್ ಕೆಲಸ ಬೇಕಂತ ಹೇಳಿ ಅದನ್ನ ಸಹಿತ ಇಲ್ಲಿ ಸೆಲೆಕ್ಟ್ ಮಾಡಿ ನೀವು ನೆಕ್ಸ್ಟ್ ಅಂತ ಮಾಡ್ಬೇಕು ಫ್ರೆಂಡ್ಸ್. ನಂತರ ಇಲ್ಲಿ ನಿಮ್ಗೆ ಎಲ್ಲ ರೀತಿಯ ಡೀಟೇಲ್ಸ್ ಕೇಳ್ತಾರೆ. ನಿಮ್ಮ ಹೆಸರು, ನಿಮ್ಮ ಬರ್ತ್ ಸರ್ಟಿಫಿಕೇಟ್, ಅದೇ ರೀತಿ ನಿಮ್ಮ ಆಧಾರ್ ಕಾರ್ಡ್ ಹಾಗೂ ನಿಮ್ಮ S S L C marks card, ಅದೇ ರೀತಿ ಏಟ್ತ್ನ ಮಾರ್ಕ್ಸ್ ಕಾರ್ಡ್, ಎಂಟನೇ ತರಗತಿಯ ಮಾರ್ಕ್ಸ್ ಕಾರ್ಡ್ ಹಾಗೂ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮ ವಿಳಾಸ, phone number, email I D ಎಲ್ಲ ಡೀಟೇಲ್ಸ್ ಅನ್ನ ಇಲ್ಲಿ ಕೇಳ್ತಾರೆ. ಎಲ್ಲ ಡೀಟೇಲ್ಸ್ ಅನ್ನ ನೀವು ಫಿಲಪ್ ಮಾಡ್ಬೇಕಾಗುತ್ತೆ. ಕಂಪ್ಲೀಟ್ ಆಗಿ ಫಿಲಪ್ ಮಾಡಿದಾಗ ನಿಮ್ಗೆ ಡೈರೆಕ್ಟ್ ಆಗಿ ಕಂಪ್ನಿ ಕಡೆಯಿಂದ ಕಾಲ್ ಸಹಿತ ಬರುತ್ತೆ ಫ್ರೆಂಡ್ಸ್. ಹೌದು, ನಿಮ್ಗೆ ಎಕ್ಸಾಮ್ ಡೇಟ್ ಹಾಗೂ ಯಾವ ರೀತಿ ಎಕ್ಸಾಮ್ ಬರೆಯಲಾಗುವುದು, ಎಲ್ಲಿ ಎಕ್ಸಾಮ್ ಇರುತ್ತೆ, ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ನಿಮ್ಮ ಫೋನ್ನಲ್ಲಿ ಮೆಸೇಜ್ ಮೂಲಕ ಅಥವಾ ಮೇಲ್ ಮೂಲಕ ಸಹಿತ ನಿಮ್ಗೆ ಬರಲಿದೆ ಫ್ರೆಂಡ್ಸ್. ಈ ರೀತಿ ನಿಮಗೂ ಸಹಿತ ಈ ಒಂದು ಜಾಬ್ ಸರಳವಾಗಿ ಸಿಗಲಿದೆ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಹಲವಾರು ಜನರು ಕೇಳ್ತಿದ್ರು, ಸರ್ ಅಪ್ಲೈ ಮಾಡೋದು ಹೇಗಂತ ಲೈವ್ ಆಗಿ ತೋರಿಸಿ ಅಂತ. ಈಗಲೇ ನಾನು ನಿಮಗೆ ಲೈವ್ ಆಗಿ ತೋರಿಸಿದ್ದೇನೆ ಫ್ರೆಂಡ್ಸ್. ಕಂಪ್ಲೀಟ್ ಆಗಿ ಎಲ್ಲ ನಿಮ್ಮ ಡೀಟೇಲ್ಸ್ ಅನ್ನ ಫಿಲಪ್ ಮಾಡಿ ಸಾಕು. ಯಾವುದೇ ಅಪ್ಲಿಕೇಶನ್ ಫೀಸ್ ಇದರಲ್ಲಿ ಇರೋದಿಲ್ಲ. ನಿಮಗೂ ಸಹಿತ ಈ ಒಂದು ಜಾಬ್ ಸರಳವಾಗಿ ಸಿಗುತ್ತೆ. ಸೊ ಫ್ರೆಂಡ್ಸ್, ವಿಡಿಯೋ ಇವತ್ತಿಗೆ ಇಷ್ಟ ಇತ್ತು. ವಿಡಿಯೋನ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ವಾಟ್ಸಪ್ ನಲ್ಲಿ ಶೇರ್ ಮಾಡಿ. ನಂತರ ಫ್ರೆಂಡ್ಸ್, ನಿಮಗೆ ಇಂಥ ಹೆಚ್ಚಿನ ಉದ್ಯೋಗ ಅವಕಾಶಗಳನ್ನ ದಿನಾಲು ಉಚಿತವಾಗಿ ತಿಳಿದುಕೊಳ್ಳಲು ಈಗಲೇ ವಿಡಿಯೋ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲಿರುವ ಗಂಟೆಯನ್ನು ಒತ್ತಿ ಆಲ್ ಎಂದು ಕ್ಲಿಕ್ ಮಾಡಿ. ನಂತರ ನಿಮಗೆ ನೆಕ್ಸ್ಟ್ ಯಾವ ಜಾಬ್ನ ಬಗ್ಗೆ ಮಾಹಿತಿ ಬೇಕಂತ ಹೇಳಿ ಸಹಿತ ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅದರ ಬಗ್ಗೆ ಸಹಿತ ನಾವು ನಿಮಗೆ ವಿಡಿಯೋ ಮಾಡಿ ಮಾಹಿತಿ ನೀಡ್ತೇವೆ.